ಭಗವಂತ ಕೊಟ್ಟಿದ್ದಾನೆ, ಅವನು ಕೊಟ್ಟಿದ್ದು ತೃಪ್ತನಾಗಿ ಭಗವಂತನ ಕಡೆಗೆ ಹೋಗೋದನ್ನು ನಾವು ಬೆಳೆಸ್ಕೋಬೇಕು. ಇನ್ನು ದುರಾಸೆಗೆ ಸಿಕ್ಕಾಕೋಬಾರ್ದು. ನಮ್ಮ ಬದುಕಿಗೆ ಮಾನವ ಮುಚ್ಚಕೋ ಬಟ್ಟೆ, ಹಸಿವು ಆಡುವ ಊಟ ಎರಡು ಆಗ್ಬಿಟ್ರೆ ಸಾಕು, ಇನ್ನೇನು ಬೇಕು?
ಈ ಕಡೆ ಬಾ ಹೌದಾ? ಈ ಕಡೆಯಿಂದ ಹೋಗ್ತೀಯ ಬಾಬಾ.
ಅಷ್ಟು ಕೊಟ್ಟೇ ಇದ್ದಾನೆ ಭಗವಂತ. ಭಗವಂತ ಯಾವತ್ತಿಗೂ ಒಂದು ಕೊರತೆ ಮಾಡಿಲ್ಲ. ನಾವು ನೀನು ಕೊಟ್ಟು ಸಾಲದು, ನಾನು ಇನ್ನೂ ದುಡ್ಕೋತೀನಿ ಹೋಗಿ ಹಲ್ಲು ಮುರ್ಕೊಂಡು ಇದ್ದದ್ದನ್ನು ಕಲ್ ಕಳ್ಕೊಂಡು ಪೆಟ್ಬೆಟ್ರಾಯ ಅಂತ ನಮ್ಮನ್ನು ಗಾದೆ ಹೇಳ್ತಾರಲ್ಲ, ಹಂಗಾಗ್ತಾರೆ ಅವನು. ಹಾಗಾಗಬಾರ್ದು. ಯಾವತ್ತೂ ಹೇಳಿ ಅಲ್ಪ ತೃಪ್ತರಾಗಬೇಕು, ಸಾಕು. ನಮ್ಮ ಬದುಕಾಗ್ತಾ ಇದೆ, ನಮ್ಮ ಜೀವನ ನಡೀತಾ ಇದೆ, ನಮಗೆ ಶಾಂತಿ ಸುಖ ನೆಮ್ಮದಿ ಆನಂದ ಬೇಕು. ಅದಕ್ಕೆ ಭಗವಂತನೇ ಗತಿ ಅಂತ ಮಾಡ್ಕೋಬೇಕು. ಹಾಗಾದಾಗ ಮಾತ್ರ ನಾವು ಕೃತಕೃತ್ಯರಾಗ್ತೀವಿ. ಆ ರೀತಿ ಭಗವಂತ ನಮಗೆಲ್ಲರಿಗೂ ಒಂದು ಸ್ವಭಾವ ಇದೆ, ಕಲಿ ನಾವು ಕಲ್ತ್ಕೊಳ್ಳೋದೇನೆ ಬಂದಂಥ ಒಂದು ವಿದ್ಯೆ ಇದೆ. ಏನು ಗೊತ್ತಾ ನಿಮಗೆ? ನಿಮ್ಗೆಲ್ರಿಗೂ ಪ್ರಶ್ನೆ ಮಾಡ್ತಾ ಇದ್ದೀವಿ, ಹೇಳಿ ನೋಡೋಣ. ನಾವು ಯಾರು ಕೂಡ ಪ್ರಾಕ್ಟೀಸ್ ಮಾಡ್ದಂಗೆ ಬಂದಂಥ ಒಂದು ವಿದ್ಯೆ. ಸೈಕಲ್ ಹೊಡೆಯೋಕ್ಕೂ ಪ್ರಾಕ್ಟೀಸ್ ಮಾಡಬೇಕು, ಇಂಗ್ಲೀಷು ಕಲಿಬೇಕು, ಸಂಸ್ಕೃತ ಕಲಿಬೇಕು, ಕನ್ನಡ ಕಲಿಬೇಕು, ಅಡುಗೆ ಮಾಡೋದನ್ನು ಕಲಿಬೇಕು.
ಸುಳ್ಳು ಹೇಳೋದು, ಸುಳ್ಳು
ಯಾವುದು ಕಲಿದೇನೆ ಬರೋದಿಲ್ಲ. ಅದು ಒಂದೇ ಒಂದು ವಿದ್ಯೆ ಕಲಿದೇನೆ ಬಂದಿದೆ ಅಂತೆ. ಯಾವ ವಿದ್ಯೆ ಅದು ನಿಮ್ಗೆ ಗೊತ್ತಾ?
ಸುಳ್ಳು ಸುಳ್ಳು ಹೇಳೋದು,
ಕಲಿದೇನೆ ಬಂದಂಥ ಒಂದು ವಿದ್ಯೆ ಭಗವಂತ ಗಿಫ್ಟ ಕೊಟ್ಬಿಟ್ಟಿದ್ದಾನೆ.
ಸುಳ್ಳು ಹೇಳೋದು, ಸುಳ್ಳು ಹೇಳೋದು.
ಏನು ವಿದ್ಯೆ? ಹಾ, ಉಸಿರಾಡೋದು ವಿದ್ಯೆ ಅಲ್ವಾ? ಉಸಿರಾಡೋದು ಪ್ರಾಕೃತಿಕ ಕಣ. ಉಸಿರಾಡೋದು ನಿಲ್ಸಕ್ಕೆ ಬರೋದಿಲ್ಲ, ನಿಲ್ಸಕ್ಕೆ ಬರೋದು, ನಿಲ್ಸಕ್ಕೆ ಸತ್ತೋಗ್ಬಿಡ್ತೀಯ. ಅದೇ ಹಂಗಲ್ಲ, ವಿದ್ಯೆ ಅನ್ನೋದು ಬೇಗ ತಗೊಳ್ಳೋದು ಬಿಡೋದು ಆಗೋವಂಥದ್ದು. ಅದೇನು ಗೊತ್ತಾ? ಪ್ರೇಮ ವಿದ್ಯೆ.
ಹ್ಮ್ ಲವ್.
ಭಗವಂತ ಎಲ್ಲರಿಗೂ ಪ್ರೇಮ ಮಾಡೋ ಮಗು ತಾಯಿಯನ್ನು ಪ್ರೇಮಿಸಿ ತಿಳ್ಕೊಂಡ್ಬಿಡುತ್ತೆ, ಅರ್ಥ ಮಾಡ್ಕೊಂಡ್ಬಿಡುತ್ತೆ.
ಮಾಸ್ಟರ್ ಮಾಸ್ಟರ್ ಅದೇ ಹೇಳುದು ಲವ್.
ತಾಯಿ ಎಷ್ಟು ಓದಿದಾಳೆ, ತಾಯಿ ಗುಣ ಏನು, ತಾಯಿ ತೂಕ ಏನು, ತಾಯಿ ಏನು ಗೊತ್ತಿಲ್ಲ, ತಾಯಿ ಮುಖ ನೋಡಿ ನಕ್ಕು ಬಿಡುತ್ತೆ, ತಾಯಿ ಮನಸ್ಸು ಹೋಗ್ಬಿಡ್ತಾಳೆ.
ಹೌದು. ಹ್ಮ್
ಪ್ರೇಮ ವಿದ್ಯೆ ನಮಗೆಲ್ಲರಿಗೂ ಪ್ರೀತಿ ಪ್ರೇಮ ಸಹಜವಾಗಿದೆ. ಅದನ್ನು ಭಗವಂತನಿಗೆ ಸಂಬಂಧಪಡಿಸಿದರೆ ಅದಕ್ಕೇನು ಹೆಸರು? ಭಕ್ತಿ. ಏನು ಹೇಳೋ? ನಮಗಿರುವ ಪ್ರೇಮವನ್ನು ನಮಗೆಲ್ಲರಿಗೂ ಸಹಜವಾಗಿ ಬೈ ಬರ್ತಾಗಿದೆ.
ಲವ್ ವೆರಿ ಇಂಪಾರ್ಟೆಂಟ್ ಈ ಪ್ರಪಂಚದಲ್ಲಿ.
ಹುಟ್ಟಾಗಿರ್ತಕ್ಕಂಥ ಪ್ರೇಮ ಅನ್ನೋ ಗುಣವನ್ನು ಪರಮಾತ್ಮನಿಗೆ ಕನೆಕ್ಟ್ ಮಾಡಬೇಕು.
ಲವ್ ಇಲ್ದಿದ್ರೆ ಏನೂ ಇಲ್ಲ.
ದುಡ್ಡು ಕನೆಕ್ಟ್ ಮಾಡಿದ್ರೆ ಏನು ಹೆಸರು ಅದಕ್ಕೆ? ಆಸೆ. ಏನು ಹೇಳೋ? ದುಡ್ಡು, ಪ್ರೇಮವನ್ನು ದುಡ್ಡಿಗೆ, ದುಡ್ಡಿನ ಮೇಲೆ ಆಸೆ. ಮಕ್ಕಳ ಮೇಲೆ ಪ್ರೇಮ ಕನೆಕ್ಟ್ ವಾತ್ಸಲ್ಯ. ಗೆಳೆಯರ ಮೇಲೆ ಕನೆಕ್ಟ್ ಮಾಡಿದರೆ ಸ್ನೇಹ ಅಲ್ವಾ? ನಿನಗೆ ತಪ್ಪಾದ ಪರಸ್ತ್ರೀಯರಲ್ಲಿ ಪ್ರೇಮ ಇಟ್ಟರೆ ಅದು ಕಾಮ, ಪರಪುರುಷರಲ್ಲಿ ಪರಸ್ತ್ರೀಯಲ್ಲಿ ಪ್ರೇಮ ಇಟ್ಟರೆ ಅದು ಕಾಮ. ಅಂದೇ ಪ್ರೇಮವೇ ಬೇರೆ ಬೇರೆ ಜಾಗದಲ್ಲಿ ಬೇರೆ ಬೇರೆ ಹೆಸರು ತಗೊಳುತ್ತೆ. ಪರಮಾತ್ಮನಿಗೆ ಸಂಬಂಧಪಟ್ಟರೆ ಆ ಪ್ರೇಮಕ್ಕೆ ಹೆಸರು ಭಕ್ತಿ. ನಾರದರು ತಮ್ಮ ಭಕ್ತಿ ಸೂತ್ರದಲ್ಲಿ ಎರಡನೇ ಸೂತ್ರದಲ್ಲಿ ಇದನ್ನು ಹೇಳಿದ್ದಾರೆ. ಅಥಾತೋ ಭಕ್ತಿ ವ್ಯಾಖ್ಯಾಸ್ಯಾಮ ಮೊದಲನೇ ಸೂತ್ರ. ಎರಡನೇ ಸೂತ್ರ ಏನು? ಸಾತ್ವಸ್ಮಿನ್ ಪರಮ ಪ್ರೇಮ ರೂಪ. ಸಾಕಾ ಸಾ ಭಕ್ತಿ, ಯಾ ಭಕ್ತಿ ವರ್ತತೆ ಸಾ ಭಕ್ತಿ ಅಸ್ಮಿನ್ ಪರಮಾತ್ಮನಿ ಪರಮ ಪ್ರೇಮ. ಪರಮ ಪ್ರೇಮ ಇತ್ಯುಕ್ತೆ ಕೋರ್ಥಃ ವಿತ್ತಾದಿ ನಿಮಿತ್ತೇನ ಪ್ರೇಮೋ ನ ಪ್ರೇಮ ನ. ದುಡ್ಡು ಬೇಕು ಅಂತ ಪ್ರೇಮ ಮಾಡಿದ್ರೆ ಅದು ಪರಮ ಪ್ರೇಮ ಅಲ್ಲ. ಪರಮಾತ್ಮ ದುಡ್ಡು ಕೊಡು, ಮಕ್ಕಳು ಕೊಡು, ಆರೋಗ್ಯ ಕೊಡು ಅಂತ ಪ್ರೇಮಿಸಿದ್ರೆ ನಿಜವಾದ ಪ್ರೇಮ ಅಲ್ಲ. ಇನ್ನೇನಕ್ಕೆ ಪರಮಾತ್ಮ ಪ್ರೇಮ?
ಪರಮಾತ್ಮನಿಗಾಗಿ ಪರಮಾತ್ಮ ಪ್ರೇಮ ಇರಬೇಕು. ನಿನ್ನ ಮೇಲೆ ತುಂಬ ಆಭರಣ ಇರುತ್ತೆ, ಬ್ರೇಸ್ಲೆಟ್ ಹಾಕೊಂಡಿರ್ತೀಯ, ಸರ ಹಾಕೊಂಡಿರ್ತೀಯ, ಉಂಗುರ ಹಾಕೊಂಡಿರ್ತೀಯ, ತುಂಬ ಚೆನ್ನಾಗಿ ದುಡ್ಡು ಇಟ್ಟಿರ್ತೀಯ. ಅಯ್ಯೋ ನಿನ್ನ ಕಡೆ ಭಾಳ ಪ್ರೀತಿ ಕೊಡೋ, ಭಾರಿ ಇಷ್ಟ ಕೊಡೋ ನಿನ್ನ ಕಡೆ ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು ತುಂಬ ಪುಸಾಯಿಸ್ಬಿಟ್ಟು ನೀನು ನಮ್ಮನೆ ಬರಬೇಕು ಅಂತ ಹೇಳ್ಬಿಟ್ಟು ತುಂಬ ಇದು ಮಾಡಿಬಿಟ್ಟು ನಮ್ಮನೆ ಬಂದ ಮೇಲೆ ನಿನ್ನ ಮೈ ಮೇಲೆಲ್ಲ ಕಳ್ಸ್ಕೊ ಬಿಚ್ಕೊಂಡು ನಾನು ಕಳ್ಸ್ಕೊಬಿಟ್ರೆ ಪ್ರೇಮನಾದ. ಮತ್ತೆ ಪರಮಾತ್ಮನ ಪ್ರೇ ಪರಮಾತ್ಮ ತುಂಬ ಭಕ್ತಿ ಮಾಡಿ ಪೂಜೆ ಮಾಡಿ ಎಲ್ಲ ಮಾಡಿಬಿಟ್ಟು ಅವನು ಬಂದ ಕೂಡಲೇ ಮಕ್ಕಳು ಕೊಡು, ದುಡ್ಡು ಕೊಡು, ಅದು ಕೊಡೋದು ಕಪಾಳ ಕೊಡೋದಂಗಾಗಲ್ಲ ಪರಮಾತ್ಮನಿಗೆ. ಹಂಗೆ ಕೇಳ್ಬೋದಾ ಪರಮಾತ್ಮ ಹತ್ರ? ಅವನು ಸರ್ವಜ್ಞನಲ್ವಾ? ಭಗವಂತನಿಗೆ ಗೊತ್ತಿಲ್ಲ ನಮ್ಗೆ ಏನು ಬೇಕು ಅನ್ನೋದು, ನಾವು ಹೇಳ್ಕೊಳ್ಬೇಕು ಭಗವಂತನಿಗೆ. ಮತ್ತೆ ಪರಮಾತ್ಮ ಏನು ಪರಮಾತ್ಮ ಭಕ್ತಿ ಮೇವ ಪದಾಂಬುಜೇ ತವ ದೇಹಿ ರಾಮ ಹರೇ ಹರೇ. ನಿನ್ನ ಪಾದಕಮಲದಲ್ಲಿ ಪ್ರೇಮ ಕೊಡು, ನಿರಂತರವಾದ ಭಕ್ತಿ ಕೊಡು, ನಾನು ಮಾಡುವ ಕೆಲಸವೆಲ್ಲ ನಿನ್ನ ಸೇವೆ ಆಗುವ ಹಾಗೆ ಮಾಡು, ನಿನ್ನ ಪ್ರೇಮ ನನಗೆ ಯಾವತ್ತೂ ಬಿಟ್ಟು ಹೋಗದೆ ಹಾಗೆ ಮಾಡು ಅಂತೇಳಿ ಇದನ್ನು ಕೇಳ್ಕೋಬೇಕು. ಪರಮ ಪ್ರೇಮವನ್ನು ಪರಮಾತ್ಮನಿಗೆ ಕಂಡುಕೊಂಡ್ರೆ, ಪ್ರೇಮವನ್ನು ಇಟ್ಟರೆ, ಪ್ರೇಮವನ್ನು ಬೆಳೆಸಿದರೆ ನಾವು ಕೃತಾರ್ಥರಾಗ್ತೀವಿ, ನಮಗೆ ಭಗವಂತನ ಪರಿಚಯವಾಗುತ್ತೆ. ಹೇಗೆ ಮಗು ಪ್ರೇಮದಿಂದ ತಾಯಿಯ ಪರಿಚಯ ಮಾಡ್ಕೊಳುತ್ತೋ, ನಾವು ಭಕ್ತಿಯಿಂದ ಭಗವಂತನ ಪರಿಚಯ ಮಾಡ್ಕೊಳ್ತೀವಿ. ಭಕ್ತ್ಯಾ ಮಾಂ ಅಭಿಜಾನಾತಿ ಯಾವಾನ್ ಎಷ್ಟಾಸ್ತಿ ತತ್ವತಃ ಅಂತ ಭಗವಂತ ಗೀತೆಯಲ್ಲಿ ಅದನ್ನೇ ಹೇಳಿದಾನೆ. ಹಾಗಾಗಿ ಇಂತಹ ಅತ್ಯುತ್ತಮವಾದಂತಹ ಭಕ್ತಿಯನ್ನು ಹೊಂದುವುದಕ್ಕೂ ಜ್ಞಾನವನ್ನು ಹೊಂದುವುದಕ್ಕೂ ನಾವು ಯೋಗ್ಯರಾಗಿದ್ದೀವಿ. ಅಂತ ಉತ್ತಮವಾದ ಮನುಷ್ಯ ಜನ್ಮ ಪಡ್ಕೊಂಡಿದ್ದೀವಿ. ಇದು ಸುಮ್ಮನೆ ನಾಲ್ಕಾಣಿಗೆ ಬಂದಂತಹ ಇದಲ್ಲ. ಒಬ್ಬ ಬಹಳ ದೊಡ್ಡ ಪಂಡಿತ, ಅದು ಮಹಾರಾಜ ಅಂತ ಹೋದ. ಅವನು ಆಶುಕವಿ. ಮಹಾರಾಜನ ನೋಡ್ತಾ ನೋಡ್ತಾನೆ ಅವನ ಕೆಲಸವನ್ನೆಲ್ಲ ಕೇಳಿಸ್ಕೊಂಡು ಅಲ್ಲೇ ಪದ್ಯ ಮಾಡಿ ಪದ್ಯ ಮಾಡಿ ಕೊಂಡಾಡ್ತಾ ಇದ್ದಾನೆ. ಮಹಾರಾಜ ಖುಷಿಯಾಗ್ಬಿಡ್ತು. ಒಂದು ಕಾಲು ಗಂಟೆ ಅರ್ಧ ಗಂಟೆ ಕೊಂಡಾಡ್ಬಿಟ್ಟ. ಆಮೇಲೆ ಮಹಾರಾಜ ಏನು ಬೇಕಯ್ಯ ನಿಂಗೆ ಅಂದ್ರು. ಅದೇ ಭಾಳ ಮೂಗು ಕಡಿತಾ ಇದೆ, ನೆಶ ಬೇಕಾಯಿತು ಅಂತ. ಅದೇ ಗ್ರಾಮ ಉಂಬಳಿ ಹಾಕೊಡ್ತಾನೆ, ಆ ಹತ್ತು ಜನ ಕೊಡ್ತಾನೆ. ನೆಶ ಕೇಳ್ದಂಗೆ ನೀ ಭಗವಂತನ ಹತ್ರ ನಮ್ಮ ಮಕ್ಕಳು ಕೊಡು ದುಡ್ಡು ಕೊಡು ಅಂತ ಕೇಳಿದ್ರೆ ಏನಾಗುತ್ತೆ?
ದಾರಿ ಕೊಡ್ಬೇಕು ಸ್ವಲ್ಪ.
ತುಂಬ ಅಪಚಾರ ಆಗುತ್ತೆ. ಅದೆಲ್ಲ ಮಾಡಬಾರ್ದು. ಪರಮಾತ್ಮ ನಿನ್ನ ಪರಿಚಯ ಮಾಡಿಸ್ಕೊಡು, ನಿನ್ನಲ್ಲಿ ಪ್ರೇಮ ಕೊಡು, ನಿನ್ನ ಜನ್ಮ ಸಾರ್ಥಕ ಮಾಡು. ಯಾವಾಗ ನನ್ನ ಯಾಕೆ ಬರೀ ಕೂರಕ್ಕಾಗಲ್ವಾ? ಕೂತ್ಕೋ, ಕಷ್ಟ ಆಗುತ್ತಾ? ಕಾಲು ನೋಯ್ತಾ ಇದೆಯಾ? ಕುರ್ಚಿ ಮೇಲೆ ಕೂತ ಅಭ್ಯಾಸ, ಕೆಳಗೆ ಕೂತಿಲ್ಲ. ಆಗಲಿ, ಅಭ್ಯಾಸ ಬೇಕು. ಗಾಯತ್ರಿ ಬ್ರಾಹ್ಮಣ ಕೂರ್ಬೇಕಲ್ಲಪ್ಪ. ಪದ್ಮಾಸ ಶಾಂತಂ ಪದ್ಮಾಸನಸ್ಥಂ ಶಶಿಧರ ಮುಕುಟಂ ಪಂಚಭಕ್ತಂ ಹೀಗೆ ಪದ್ಮಾಸನ ಕೂತ್ಕೊಂಡೆ ಗಾಯತ್ರಿ ಮಾಡ್ಕೊಂಡು ಧ್ಯಾನ ಮಾಡ್ತಾ, ಪರಮೇಶ್ವರನ ಧ್ಯಾನ ಮಾಡ್ತಾ ಬಾಬಾ ಮಾಡಿ ಒಳ್ಳೆ ಸಕಾಲದಲ್ಲಿ ಉಪನಯನ ಮಾಡ್ಕೊಂಡಿದ್ದೀರಾ. ಒಳ್ಳೆ ಬ್ರಾಹ್ಮಣ ಸಂಸ್ಥೆಯವರು ನಿಮಗೆ.